ಹಾಯ್ ಫ್ರೆಂಡ್ಸ್ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ ಈಗ ನಮ್ಮ ಭಾರತ ಸರ್ಕಾರ ಒಂದು ಹೊಸ ರೂಲ್ಸ್ ಒಂದು ತಂದಿದೆ ಅಂತೆ ಈಗ ಸುಮಾರು ವಿಡಿಯೋ ಇದಾಗ್ತಾ ಇದ್ದಾವೆ ಅದು ಎಲ್ಲ ಕಡೆ ಇದು ಮಾಡ್ತಿದ್ದಾರೆ ಆದರೆ ನಮ್ಮ ಕರ್ನಾಟಕದಲ್ಲಿ ಯಾರು ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ ಅದು ಏನಂತ ಒಂದು ಗೊತ್ತಿಲ್ಲ ಕ್ಲಾರಿ ಓನರ್ ಅಸೋಷಿಯೇಷನಲ್ಲ ಏನು ಮಾಡ್ತಾವ್ರೆ ಏನಂತ ಒಂದು ಗೊತ್ತಿಲ್ಲ ಏನಪ್ಪ ರೂಲ್ಸ್ ಅಂದರೆ ಇವಾಗ ಆಕ್ಸಿಡೆಂಟ್ ಮಾಡಿ ಡ್ರೈವರ್ ಓಡೋಗಂಗಿಲ್ವಂತೆ ಓಡೋದ್ರೆ ಅಲ್ಲಿದ್ದರೆ ಓಡೋದ್ರೆ ಹತ್ತು ಲಕ್ಷ ದಂಡ ಕಟ್ಟಬೇಕಂತೆ ಹತ್ತು ವರ್ಷ ಜೈಲು ಶಿಕ್ಷೆ ಅಂತೆ ಡ್ರೈವರ್ಗೆ ಆಕ್ಸಿಡೆಂಟ್ ಮಾಡಿದರೆ ಆಕ್ಸಿಡೆಂಟ್ ಮಾಡಿದರೆ ಅದು ಅಲ್ಲೇ ನಿಂತ್ಕೊಂಡು ಆಕ್ಸಿಡೆಂಟ್ ನಾವು ಈಗ ಒಬ್ರಿಗೆ ಆಪೋಸಿಟ್ ಆಕ್ಷೆಂಡ್ ಮಾಡ್ತೀವಂದರೆ ಅವ್ರನ್ನ ಹಾಸ್ಪಿಟ್ಲ್ಗೆ ಕರ್ಕೊಂಡೋಗಲ್ಲ ಸೇರಿಸಿದ್ರೆ ಇದರಲ್ಲಿ ಅರ್ಧ ಕಡಿಮೆ ಆಗುತ್ತಂತೆ ಯಾವುದ್ರಾಗೆ ನಾವು ಆಕ್ಸಿಡೆಂಟ್ ಮಾಡುತ್ತೀವ್ರಲ್ಲ ಅದು ಅರ್ಧ ಕಡಿಮೆ ಆಗುತ್ತಂತೆ ಅರ್ಧ ಅಂದರೆ ಅವಾಗ ಐದು ವರ್ಷ ಶಿಕ್ಷೆ ಆಗ್ಬೋದು ಐದು ಲಕ್ಷ ಬ ದಂಡ ಆಗ್ಬೋದು ಯಾವ ರೂಲ್ಸ್ ಇದು ಅಲ್ಲಿ ಅಮಿತ್ ಶಾ ಅವರು ಏನು ಈ ಥರ ರೂಲ್ಸ್ ತಂದಿದ್ದಾರೆ ಡ್ರೈವರ್ಗಳಿಗೆ ಎಲ್ಲ ಡ್ರೈವರ್ ಈಗ ಆಕ್ಸಿಡೆಂಟ್ ಯಾವುದೇ ಒಬ್ಬ ಡ್ರೈವರು ಬೇಕು ಅಂತ ಯಾವುದೇ ಡ್ರೈವರಾಗಲಿ ಯಾರೇ ಒಬ್ಬ ಗಾಡಿಯವರಾಗಲಿ ಆ್ಯಕ್ಷೆಂಡ್ ಮಾಡಲ್ಲ ಯಾರೇ ಬೇಕು ಅಂತ ಯಾರೂ ಆ್ಯಕ್ಷನ್ ಮಾಡಲ್ಲ ಅದು ಅನಿವಾರ್ಯ ಆಗ್ತವೆ ಸುಮಾರು ಆ್ಯಕ್ಷಿಡೆಂಟ್ಗಳು ಅಲ್ಲಿ ಕರೆಕ್ಟಾಗಿ ಚೆಕ್ ಮಾಡಿ ನೋಡ್ರೆ ಲಾರಿ ಅವ್ರದ್ದು ಎಲ್ಲೂ ತಪ್ಪಿರಲ್ಲ ಆಪೋಸಿಟ್ ಎಲ್ಲ ಅವರೇ ಅವರೇ ಬಂದು ಹೊಡ್ಕೊಂಡಿರ್ತಾರೆ ತಪ್ಪರದೆ ಲಾರಿ ಅವ್ರ ಮೇಲೆ ಇಲ್ಲಿ ನಾವು ಅಕಸ್ಮಾತ್ ಆಕ್ಸಿಡೆಂಟ್ ಆಯಿತು ಅಂತ ತಿಳ್ಕೊಳ್ಳೋಣ ಆಕ್ಸಿಡೆಂಟ್ ಆದಾಗ ಅಲ್ಲಿ ನಾವು ಅವನು ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗೋ ನಮ್ಮನ್ನು ನೋಡೋ ಸಾಯಿಸ್ತಾರಲ್ಲ ಅದು ನಮ್ಮ ಜೀವಕ್ಕೆ ಯಾರು ಕೊಡೋರು ಶಾ ಇದು ನಮ್ಮ ಜೀವಕ್ಕೆ ಯಾರು ಕೊಡ್ತಾರಪ್ಪ ಬೆಲೆನ ಹೇಳಿ ಈಗ ಅವ್ರ ಮಾತ್ರ ಜನಗಳು ಮಾತ್ರ ಒಡೆದು ಸಾಯ್ಸಾಕ್ಬಿಡ್ತಾರೆ ಈಗ ಡ್ರೈವರು ಅಕಸ್ಮಾತ್ ಓಡೋಯ್ತಾನಂದ್ರೆ ಓಡೋ ಎಲ್ಲಿ ಓಡೋಗ್ತಾನೆ ಓನರ್ ಹತ್ರ ಹೋಗ್ತಾನೆ ಇಲ್ಲ ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ ಇಷ್ಟೇ ಮಾಡೋ ಡ್ರೈವರು ಯಾರು ಬಿಟ್ಟು ಎಲ್ಲೂ ಓಡೋಗಲ್ಲ ಪ್ರಪಂಚ ಬಿಟ್ಟೇನು ಓಡೋಗಲ್ಲ ಎಲ್ಲ ಅಲ್ಲೇ ಇರ್ತಾರೆ ಇದು ಹೊಸ ರೂಲ್ಸ್ ತಂದಿದ್ದಾರೆ ಈಗ ಓಲಿ ಐದು ಲಕ್ಷ ಹತ್ತು ಲಕ್ಷ ದಂಡ ಅಂತ ಕಟ್ತಿರಲ್ಲ ಅಷ್ಟು ದುಡ್ಡಿದ್ರೆ ನಾವು ಯಾಕಪ್ಪ ಈ ಕೆಲಸಕ್ಕೆ ಬರ್ತೀವಿ ಡ್ರೈವರ್ ಕೆಲಸಕ್ಕೆ ಐದು ಲಕ್ಷ ಹತ್ತು ಲಕ್ಷ ದುಡ್ಡು ದಂಡ ಕಟ್ಬೇಕಂತ ಬಂದಿರಲ್ಲ ಅಷ್ಟು ದುಡ್ಡಿದ್ರೆ ನಾವು ಯಾಕೆ ಈಗ ಬರ್ತೀವಿ ನಮ್ಗೆ ಎರಡು ಮೂರು ಲಕ್ಷ ಸಿಕ್ಕರೆ ಸಾಕು ಒಂದು ಟಿ ಅಂಗಡಿ ಮಾಡ್ಕೊಂಡು ಕಾಯಿರ್ಬೋದು ಇಂಥ ದರಿದ್ರ ಕೆಲಸ ಮಾಡ್ಕೊಂಡು ಯಾರು ಇರಲ್ಲ ಅಷ್ಟು ದರಿದ್ರ ಕೆಲಸ ಅಂದರೆ ಡ್ರೈವರ್ ಒಟ್ಟು ದರಿದ್ರ ಕೆಲಸ ಹೆಂಗೆ ಮಾಡ್ರೂ ಎಲ್ಲರ ಹತ್ರ ಬೈಸ್ಕೋಬೇಕು ಎಲ್ಲಿ ಹೋದರೂ ಎಲ್ಲ ಬಂದು ಡ್ರೈವರ್ಗಳಿಗೆ ಹೊಡೆಯೋದು ಓನರ್ಗಳೆಲ್ಲ ಇವಾಗ ಸುಮ್ಮನೆ ಕುಂತಾರೆ ಮುಚ್ಕೊಂಡು ಗಾಡಿ ಓನರ್ಗಳು ಇದ್ರ ಬಗ್ಗೆ ಯಾರೂ ಕೇಳ್ತಾ ಇಲ್ಲ ಡ್ರೈವರ್ಗಳು ಕರ್ನಾ ನಾನು ನಿನ್ನೆಯಿಂದ ವೀಡಿಯೋಗಳು ಸುಮಾರು ವೀಡಿಯೋ ನೋಡ್ತಾ ಇದ್ದೀನಿ ಉತ್ತರ ಉತ್ತರ ಭಾರತದಲ್ಲಿ ಎಲ್ಲರೂ ಇದು ಮಾಡ್ತಾರೆ ಎಲ್ಲ ಡ್ರೈವರ್ಗಳು ಆ ಸಂಘದವ್ರು ಈ ಸಂಘದ ಎಲ್ಲ ಇದು ಮಾಡ್ತಾರೆ ಕರ್ನಾಟಕದಲ್ಲಿ ಒಬ್ಬ ಸಂಘದವ್ರು ಎತ್ತಿದ್ದಾರೆ ಇದ್ರ ಬಗ್ಗೆ ವಿಷಯ ಒಬ್ಬರು ಎತ್ತಿಲ್ಲ ಜನವರಿ ಹದಿಮೂರನೇ ತಾರೀಕಿಂದ ಏನೋ ರೂಲ್ಸ್ ತರ್ತಾರಂತೆ ಹಿಂಗೆ ರೂಲ್ಸ್ ಮಾಡಿದರೆ ನಾವು ಏನು ಮಾಡ್ಬೇಕು ಡ್ರೈವರ್ ಕೆಲಸ ರೂಲ್ಸ್ ಏನಾದರೂ ಆದರೆ ನಾವು ಡ್ರೈವರ್ ಕೆಲಸ ಮಾಡಂಗಿಲ್ಲ ಬಿಟ್ಬಿಟ್ಟು ಬಿಟ್ಟುಬಿಟ್ಟು ಆರಾಮಾಗಿ ಮನೇಲೆಲ್ಲ ಕೂಲಿ ಕೆಲಸ ಮಾಡ್ಕೊಂಡಿಲ್ಲ ಭಿಕ್ಷೆ ಬಿಡ್ಕೊಂಡು ಇದ್ಬಿಡ್ಬೋದು ಈಗ ನಾವೇನು ಬೇಕಂತ ಆಕ್ಷನ್ ಮಾಡಲ್ಲ ಅನಿವಾರ್ಯ ಆಕ್ಸಿಡೆಂಟ್ ಆಗಿಬಿಡ್ತವೆ ಆ್ಯಕ್ಸಂಟ್ ಆಗಿಬಿಟ್ರೆ ಹತ್ತು ವರ್ಷ ಶಿಕ್ಷೆ ಹತ್ತು ಲಕ್ಷ ದಂಡ ಅಂತ ಹೇಳಿದ್ರೆ ಈಗ ನಮ್ಮ ಮನೆ ಮಠನ್ನೆಲ್ಲ ಸಾಕೋರೆ ಅವ್ರು ಹತ್ತು ವರ್ಷ ನಾವು ಜೈಲಲ್ಲಿ ಕುತ್ಕೊಂಡ್ಬಿಟ್ರೆ ನಮ್ಮ ಮನೆ ಮಠ ಯಾರು ಸಾಕೋದು ಅದೇ ಬದಲು ಇಲ್ಲಿ ಭಿಕ್ಷೆ ಬಿಡ್ಕೊಂಡು ನಮ್ಮ ಮನೆ ಮಠನ್ನೆಲ್ಲ ನಾವು ಸಾಕಬೋದಲ್ವ ಯಾವ ರೂಲ್ಸ್ ತರ್ತಾವ್ರ ಇವರು ಇವು ನಮ್ಮ ಸ ಕರ್ನಾಟಕದಲ್ಲಿ ಸಂಘದವರು ಡ್ರೈವರ್ ಯೂನಿಯನ್ ಆಗಲಿ ಅವರು ಏನು ಮಾಡ್ತಾರೆ ಏನು ಏನು ಮಾಡ್ತಾರೆ ಕೂತ್ಕೊಂಡು ಅಂತ ಒಬ್ರಿಗೂ ಸುದ್ದಿನೇ ಮುಟ್ಟಿಲ್ವ ಇವತ್ತಿಗೂ ಅಲ್ಲ ಉತ್ತರ ಭಾರತದಲ್ಲಿ ಎಲ್ಲರೂ ಅಷ್ಟು ಗಲಾಟೆ ಮಾಡ್ತಾರೆ ಎಲ್ಲ ದೇಶದವ್ರು ಕಲ್ಕತ್ತಾದವರು ಪಂಜಾಬ್ದವ್ರು ಎಲ್ಲರೂ ಕಲ ಇದು ಮಾಡ್ತಾವ್ರೆ ಈ ವಿಷಯದ ವಿಷಯ ಸ್ಟ್ರೈಕ್ಗಳು ಮಾಡ್ತಾವ್ರೆ ನಮ್ಮ ಕರ್ನಾಟಕದವ್ರು ಎಲ್ಲೋದರು ನಮ್ಮ ಕರ್ನಾಟಕದವ್ರು ಒಬ್ಬರು ಇಲ್ಲ ನಮ್ಮ ಕರ್ನಾಟಕದಿಂದ ಒಬ್ಬರು ಒಬ್ಬರು ಮಾತಾಡಿರೋದಿಲ್ಲ ಡ್ರೈವರ್ ಪರವಾಗಿ ಎಲ್ಲ ಸಾಯರು ಎಲ್ಲಿಂದ ಹೋದರೂ ಡ್ರೈವರ್ಗೆ ಬಂದು ಡ್ರೈವರ್ಗಳೇ ಸಾಯಬೇಕು ಎಲ್ಲರಿಗೂ ಎಲ್ಲ ಥರದ ಇದು ಫೆಸಿಲಿಟೀಸ್ಗಳಿದೆ ಡ್ರೈವರ್ಗೆ ಏನಿದೆ ಅಪ್ಪ ಲಾಕ್ಡೌನ್ ಕೊರೋನಾ ಬಂದಾಗ ಡ್ರೈವರ್ಗಳಿಗೆ ಒಂದು ದಿವಸ ರಜಾ ಕೊಟ್ಟರೆ ಒಂದು ವಾರದ ಮೇಲೆ ನಮಗೆ ರಜೆ ಕೊಟ್ಟಿಲ್ಲ ಎಲ್ಲ ಕಡೆ ಹೋಗಿ ಹೆಂಗ್ ಸತ್ವಿ ಗೊತ್ತಾವಾಗ ಕೆಲವು ಊರುಗಳಲ್ಲಿ ನಮ್ಮನ್ನು ಹತ್ರಕ್ಕೂ ಸೇರಿಸ್ಕೋತಿರಲ್ಲ ಊಟ ಇಲ್ಲದೆ ತಿಂಡಿ ಇಲ್ಲದೆ ಡ್ರೈವರ್ ಕೆಲಸ ಮಾಡಿ ಸತ್ತಿದ್ವಿ ನಾವು ಕೊರೋನಾ ಟೈಮಲ್ಲಿ ಈಗ ಎಲ್ಲ ಟೈಮಲ್ಲೂ ಸಾಯ್ಬೇಕಾಯ್ತು ಡ್ರೈವರ್ಗಳೇ ಈಗ ನೋಡ್ರ ಹೊಸ ರೂಲ್ಸ್ ಇವ್ಯಾವ ರೂಲ್ಸು ಏನು ಅಂತ ಒಂದೂ ತಲೆ ಬಿ ತಲೆ ಬಿಡ ಇಲ್ದೇ ಅಮಿತ್ ಶಾ ಅವರು ಮಾಡಿದ್ದಾರೆ ಇದನ್ನ ಕೇಳೋರಂತೂ ಯಾರೂ ಇಲ್ಲ ರೂಲ್ಸ್ ಏನಾದ್ರು ಜಾರಿ ಬಂದ್ಬಿಟ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡ್ರೈವರ್ಗಳು ಡ್ರೈವರ್ ಕೆಲಸ ಬಿಟ್ಬಿಟ್ಟು ಎಲ್ಲ ಕೂಲಿ ಕೆಲಸನೂ ಆ ಕೆಲಸ ಈ ಕೆಲಸ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ ಆವಾಗ ಜನಗಳು ಹೊಟ್ಟೆಗೆ ಮಣ್ಣು ತಿನ್ಬೇಕಾಗುತ್ತೆ ನೋಡಿ ಇದ್ರ ಬಗ್ಗೆ ನಮ್ಮ ಕರ್ನಾಟಕದಲ್ಲಿ ಏನು ಎಷ್ಟೆಷ್ಟು ಯೂನಿಯನ್ ಇದ್ದಾವೆ ಎಲ್ಲ ಡ್ರೈವರ್ ಯೂನಿಯನು ಆ ಯೂನಿಯನ್ ಯೂನಿಯನ್ ಅಂತ ಈಗ ನಾವು ತುಮ್ಕೂರು ಹೋದ್ರೆ ಅಲ್ಲೆಲ್ಲ ಡ್ರೈವರ್ ಯೂನಿಯನು ಓನರ್ ಯೂನಿಯನ್ ಅಂತ ದುಡ್ಡುಗಳು ಇಸ್ಕೊಂತೀರ ಏನು ಮಾಡ್ತೀರಾ ಏನು ಮಾಡ್ತಾ ಇದ್ದೀರಾ ನೀವು ಹೇಳಿ ಯಾರಾದರೂ ಹೇಳಿ ಏನು ಇದ್ದೀರಾ ಒಬ್ಬರಾದರೂ ಇದ್ರ ಬಗ್ಗೆ ಏನಾರು ಹೆಚ್ಚು ಕಮ್ಮಿ ಮಾತಾಡಿದಿರಾ ಏನೋ ಎಲ್ಲ ತಿಳಿದ ಪ್ರಕಾರ ಜನವರಿ ಹದಿಮೂರನೇ ತಾರೀಕಿಂದ ರೂಲ್ಸ್ ಬರುತ್ತೆ ಅಂತೆ ಅಷ್ಟೊಳಗಾಗಿ ನಾವು ಒಂದು ಸ್ವಲ್ಪ ಏನಾರೂ ಒಂದು ಮಾಡಿ ಆ ರೂಲ್ಸ್ ಕ್ಯಾನ್ಸಲ್ ಮಾಡಿದರೆ ಏನೋ ಪರವಾಗಿಲ್ಲ ಎಲ್ಲ ಸುಮ್ಮನೆ ಕೂತ್ಕೊಂಡಿದ್ರೆ ಅವ್ರು ಏನು ಮಾಡ್ತಾರೆ ರೂಲ್ಸ್ ಜಾರಿ ತಂದೇ ತರ್ತಾರೆ ತಂದಾದ್ಮೇಲೆ ನಾವೇನು ಮಾಡಬೇಕು ಗಾಡಿ ಇಲ್ಲ ಹಿಂಗೆ ಓಡಿಸೋಣ ಗಾಡಿನ ನಾವು ಕರೆಕ್ಟಾಗಿದ್ದರೂ ಆಪೋಸಿಟ್ ಬಂದು ಕೂತ್ಬಿಡ್ತಾರೆ ಅವಾಗ ನಾವೇ ಹೋಗಿ ಹತ್ತು ಹತ್ತು ಲಕ್ಷ ದಂಡ ಕಟ್ಬಿಟ್ಟು ಹತ್ತು ವರ್ಷ ಜೈಲಲ್ಲಿ ಇರಬೇಕಾಗುತ್ತಾ ಈ ಕೆಲಸ ಬದಲು ಮನೇಲಿ ಕೂತ್ಕೊಂಡಿರ್ಬೋದಲ್ವಾ ನೋಡಿ ಫ್ರೆಂಡ್ಸ್ ಇದ್ರ ಬಗ್ಗೆ ಆದಷ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ ನೋಡಲಿ ಎಲ್ಲರಿಗೂ ಗೊತ್ತಾಗಲಿ ಆದಷ್ಟು ಸ್ಟೈಕ್ ಮಾಡೋಣ ಎಷ್ಟು ಡ್ರೈವರ್ಗಳು ಆದಷ್ಟು ಇದು ಮಾಡಿ ಆದಷ್ಟು ಸ್ಟೈಕ್ ಮಾಡಿ ಈ ರೂಲ್ಸನ್ನು ಜಾರಿ ತರಬಾರ್ದು ಈ ರೂಲ್ಸನ್ನು ಇಲ್ಲಿಗೆ ನಿಲ್ಲಿಸಬೇಕು ಈ ರೂಲ್ಸ್ ಏನಾರು ಬಂದರೆ ಎಲ್ಲ ಡ್ರೈವರ್ಗಳು ಅಷ್ಟೇ ಹೊಂಟೋಗ್ಬಿಡ್ತಾರೆ ಎಲ್ಲ ಡ್ರೈವರ್ ಜೀವನ ಡ್ರೈವರ್ ಅಷ್ಟೇ ಅಲ್ಲ ಅವ್ರ ಕುಟುಂಬ ಬೀದಿ ಪಾಲಾಗ್ಬಿಡ್ತವೆ ಒಬ್ಬ ಡ್ರೈವರ್ ಆಕ್ಷನ್ ಮಾಡಿಬಿಟ್ಟು ಜೈಲಿಗೆ ಹೋಗಿ ಕುತ್ಕೊಂಬಿಟ್ಟಂದ್ರೆ ಅವ್ರ ಕುಟುಂಬ ಹೋಗ್ಬೇಕು ಅವ್ರು ದಂಡ ಕಟ್ಟಕ್ಕೆ ಆಗಲ್ಲ ಅಂತ ಏನೋ ಒಂದು ಮಾಡ್ರೆ ನಮ್ಮ ಹತ್ರ ದುಡ್ಡಿಲ್ಲಪ್ಪ ಇಲ್ಲಪ್ಪ ಏನು ಮಾಡ್ಕೊಂದ್ರೆ ಮಾಡ್ಕೊಬೋದು ಹತ್ತು ವರ್ಷ ಜೈಲ್ಗೆ ಅಂತ ಹಾಕಿಬಿಡ್ತಾರೆ ನಾವು ಜೈಲಿಗೆ ಹೋದರೆ ನಮ್ಮ ಮನೆ ಮಠ ಮಕ್ಕಳು ಹೆಣ್ಣು ಮಕ್ಕಳೆಲ್ಲ ಹೋಗ್ಬೇಕು ಏನು ಮಾಡಬೇಕು ಏನು ಮಾಡೋದು ಏನೋ ನಮ್ಮದು ಸರ್ಕಾರ ಎಲ್ಲಿಗೆ ಹೋಗ್ತೈತೆ ಏನು ಮಾಡ್ತೈತೆ ಅನ್ನೋದು ಗೊತ್ತಾಗ್ತಿಲ್ಲ ಈ ನಡುವೆ ಡ್ರೈವರ್ಗಳಿಗೆ ಎಲ್ಲೋದ್ರೂ ಒಂದು ರೂಪಾಯಿಗೆ ಬೆಲೆ ಇಲ್ದಂಗೆ ಆಗ್ಬಿಡೈತೆ ಡ್ರೈವರ್ಗಳಿಗೆ ಎಲ್ಲ ಎಲ್ಲಿ ಸುತ್ತಿ ಬಂದು ಸುತ್ತಿ ಬಂದು ಸುತ್ತಿ ಬಂದು ಡ್ರೈವರ್ಗಳಿಗೆ ಒಡೆಯದಾಗ್ಬಿಡೈತೆ ಬನ್ನಿ ಏನೇನು ಮಾಡ್ತಾರಂತ ಗೊತ್ತಿಲ್ಲ ಆದಷ್ಟು ವಿಡಿಯೋ ಶೇರ್ ಮಾಡಿ ಎಲ್ಲರಿಗೂ ಗೊತ್ತಾಗಲಿ ಇನ್ನು ಏನೇನು ಮಾಡ್ತಾರೋ ಏನೇನು ಮಾಡ್ತಾರೋ ಹಿಂಗೆಲ್ಲ ರೂಲ್ಸ್ ಅಂತೂ ಕನ್ಫರ್ಮ್ ಆಗಾದರೆ ಡ್ರೈವರ್ ಕೆಲಸ ಬಿಟ್ಬಿಟ್ಟು ಆರಾಮಾಗಿ ಮನೇಲಿ ಕೂತ್ಕೊಂಡು ಇಲ್ಲ ಭಿಕ್ಷೆ ಬಿಡ್ಕೊಂಡು ಇಲ್ಲ ಕೂಲಿ ಕೆಲಸ ಮಾಡ್ಕೊಂಡು ಏನೋ ಒಂದು ಮಾಡ್ಕೊಂಡಿರ್ಬೋದು ಈ ಡ್ರೈವರ್ ಕೆಲಸ ಅಂತೂ ವೇ ಬೇಡ ವಿಡಿಯೋ ಆದಷ್ಟು ಶೇರ್ ಮಾಡಿ ಎಲ್ಲರಿಗೂ ಗೊತ್ತಾಗಲಿ ಇದ್ರ ಬಗ್ಗೆ ಎಲ್ಲ ನಮ್ಮ ಸಂಘಟನೆಗಳೆಲ್ಲ ಬಂದು ಏನಾರು ಒಂದು ಸ್ವಲ್ಪ ಬಂದು ಸ್ಟ್ರೈಕ್ ವೈಕ್ ಮಾಡಿ ಏನಾರು ಒಂದು ಮಾಡಿ ಇದನ್ನು ನಿಲ್ಲಿಸ್ತಾರ ಇಲ್ಲ ಇದನ್ನ ಹಂಗೆ ಮಾಡ್ತಾರ ಗೊತ್ತಿಲ್ಲ ನೋಡೋಣ